ಹರಿ ಓಂ. ನನ್ನ ಹೆಸರು ಬಸವರಾಜ್ ಅಂತೇಳಿ ಶ್ರೀರಾಮ್ ಸೇನಾ ಸಂಘಟನೆಯಿಂದ ಮತ್ತು ಇಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಹಿಂದೂ ಜಾಗರಣ ವೇದಿಕೆಯಿಂದ ವತಿಯಿಂದ ಬಂದಿದ್ದೀವಿ. ಇಲ್ಲಿ ತಹಶೀಲ್ದಾರ್ ಆಫೀಸಿಗೆ ಬಂದಿದ್ದೀವಿ. ಇಲ್ಲಿ ಸಬ್ ರಿಜಿಸ್ಟರ್ ಹತ್ರ ಇಲ್ಲಿ ಮುಂಡಗೋಡಲ್ಲಿ ಇವರ ಮುಕಳೆಪ್ಪ ಅಂತಂತೇಳಿ ಏನು ಯೂಟ್ಯೂಬರ್ ಇದಾನಲ್ಲ, ಅವನು ಫೇಕ್ ಎಲ್ಲ ಇಲ್ಲಿ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿ ಮ್ಯಾರೇಜ್ ಸರ್ಟಿಫಿಕೇಟನ್ನು ತೊಗೊಂಡಿದ್ದಾನೆ. ಮತ್ತು ಇಲ್ಲಿ ಅವನು ಇಲ್ಲಿ ನಿವಾಸಿ ಅಲ್ಲೇ ಅಲ್ಲ, ಆ್ಯಕ್ಚುಲಿ ಅವನು ನಿವಾಸಿ ಇರೋದು ಧಾರವಾಡ. ಇಲ್ಲಿ ಮುಂಡಗೋಡ ಅಂತಂತ ಹೇಳ್ಬಿಟ್ಟು ಒಂದು ಅದರಲ್ಲಿ ಏನು ಹಚ್ಚಿದಾನೆ ಅಂದರೆ ರೆಂಟ್ ಅಗ್ರಿಮೆಂಟ್ ಹಚ್ಚಿದಾನೆ. ರೆಂಟ್ ಅಗ್ರಿಮೆಂಟ್ ಯಾವತ್ತು ಅಪ್ಲಿಕೇಶನ್ ಅಲ್ಲಿ ಹಾಕ್ಲಿಕ್ಕೆ ಬಂದಿದ್ದಾನೆ ಅವನು, ಅವತ್ತು ಅದನ್ನ ತೊಗೊಂಡ್ಬಿಟ್ಟು ಹಚ್ಚಿದಾನೆ. ಮತ್ತು ಪ್ರತಿಜ್ಞಾ ವಿಧಿ ಅಂತ ಒಂದು ಹಚ್ಚಿದಾನೆ. But actually special marriage court act ಅಲ್ಲಿ 6 ತಿಂಗಳಲ್ಲಿ ನಿವಾಸಿ ಆಗಿದ್ರೆ ಮಾತ್ರ ಅದನ್ನ ಮಾಡಬಹುದಂತ ಇದೆ. ಬಟ್ ಅವನು ಇಲ್ಲಿ ನಿವಾಸಿ ಅಲ್ದಾನೆ ಮಾಡಿದಾನೆ. ಮತ್ತು ಇದಕ್ಕೆ ಸಬ್ ರಿಜಿಸ್ಟರ್ ಅವರು ಯಾವುದೇ ದಾಖಲಾತಿಯನ್ನು ನೋಡ್ದಾನೆ ಇದನ್ನ ಮ್ಯಾರೇಜ್ ಸರ್ಟಿಫಿಕೇಟನ್ನು ಇಶ್ಯೂ ಮಾಡಿದ್ದಾರೆ. ಮತ್ತು ಇದು ಕಾನೂನು ಪ್ರಕಾರ ಕಾನೂನನ್ನು ಮತ್ತು ಅವರ ದುರುಪಯೋಗ ಮಾಡಿಬಿಟ್ಟು ಸರ್ಟಿಫಿಕೇಟ್ ಮಾಡಿದ್ದಾರೆ. ಮತ್ತು ಇದರಿಂದ ನಮ್ಗೆ ಹಿಂದಿರೋ ಮಾಹಿತಿ ಅವ್ರು ದುಡ್ಡು ತೊಗೊಂಡೆಲ್ಲ ಮಾಡಿದಾರೆ ಅಂತ ಇದೆ. ಅದು ನಮ್ಗೆ ಎಷ್ಟು ಮಾಹಿತಿ ಇದೆ ನಮ್ಗೆ ಗೊತ್ತಿಲ್ಲ. ಬಟ್ ಕಾನೂನು ಪ್ರಕಾರ ಇದನ್ನು ಮಾಡಲಿಕ್ಕೆ ಬರಲ್ಲ ಅಂದರೂ ಅವರು ಮಾಡಿದ್ದಾರೆ. ಇವತ್ತು ನಾವು ಬಂದುಬಿಟ್ಟು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಮತ್ತು ಅವ್ರ ಮೇಲೆ ನಾವು ಕಂಪ್ಲೇಂಟನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಇವ್ರ ಮೇಲ್ಗಡೆ ಇರೋ ಅಧಿಕಾರಿಗಳು ಹೇಳ್ತಾರೆ 30 ದಿವಸ ಇಲ್ಲಿ ರೆಸಿಡೆನ್ಸಲ್ಲಿ ಇದ್ದರೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಅವ್ರು. ಬಟ್ ಅವ್ರು 30 ದಿವಸ ಅಲ್ಲ, ಒಂದು ದಿವಸನೂ ಇಲ್ಲ ಅವ ಇಲ್ಲೇ. ಆದರೂ ಕೂಡ ಇವರು ಮಾಡಿದ್ದಾರೆ. ಇವ್ರ ಮೇಲೆ ನಾವು FIR ಮಾಡ್ತೀವಿ, ಅವ್ರ ಮೇಲೆ ಕಾನೂನು ರೀತಿಯನ್ನು ಕ್ರಮವನ್ನು ಜರುಗಿಸ್ತೇವೆ.
ಮತ್ತೆ
ಏನು ಒಟ್ಟು ಎಲ್ಲಿ ಬಂದು ಎಲ್ಲೇ ಮದುವೆ ಆಗಿ ಬಂದಾರ್ರಿ ಅವರು. ಅವ್ರು ಇರೋದೆಲ್ಲ ಧಾರವಾಡ ರೀ, ನಾವು ಇರೋದು ಹುಬ್ಳಿ ರೀ. ಅದು ಎಲ್ಲಿ ಗೊತ್ತಿಲ್ದ ಏನಿಲ್ದ ಇಲ್ಲಿ ಬಂದು ಮದುವೆ ಆಗ್ಯಾರ ರೀ ಅವ್ರು.
ಅದಕ್ಕೆ ಇಲ್ಲಿ ಏನು ಕೇಳಲಿಕ್ಕೆ ಬಂದಿದ್ರಿ?
ಅದಕ್ಕೆ ಒಂದಿನದಾಗೆಲ್ಲ ಹೆಂಗೆ ಮಾಡಿಕೊಟ್ರಿ ನೀವು ಅಂತ ಇಲ್ಲೇ ನಾವು ತೆಪ್ಪನ್ಯಾಗ ಹಿಡಿಯಾಕೆ ಬಂದೇವ್ರಿ.
ಆಮೇಲೆ ನಿಮ್ಮ ಮಗಳೇ ಹೇಳ್ತಾಳಲ್ಲ, ತಾಯಿದೇ ಸಪೋರ್ಟ್ ಇದೆ ಅಂತೇಳಿ ಮದುವೆಗೆ.
ನಿಮ್ಮ ಕೆಲವೊಂದು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತೇಳಿ ನಿಮ್ಮ ಮಗಳೇ ಹೇಳ್ತಿದ್ದಾಳೆ. ಏನಂತ ಹೇಳ್ತೀರಿ?
ಏನೂ ಇಲ್ರಿ, ಎಲ್ಲ ಸುಳ್ಳ್ರಿ ಅದು. ನನ್ನ ಮಗಳು ಶಾಣೆ ಭಾಳ ಐತ್ರಿ, ಎಲ್ಲ ಅವ್ರ ಕೈಯಾಗ ಸಿಕ್ಕೊಂಡಂಗೆ ಮಾತಾಡಕತ್ತಾಳ್ರಿ ಆಕಿ.
ಮೂರ್ ಹೇಳ್ತಾಳ್ರಿ. ಈಗ ಏನ್ ಅನಿಸ್ತು ನಿಮ್ಗೆ ಇಲ್ಲಿ ಬಂದ ನಂತರ?
ಇಲ್ರಿ, ಇದೆಲ್ಲ ಸುಳ್ಳು ಮಾಡಿ ಕೊಟ್ಟಾರಲ್ರಿ. ಅದಕ್ಕೆ ನಾವು ಕರೇಕ ಬರ್ದಾಡತ್ತೇವ್ರಿ. ಅವ್ರು ಕರೆ ಮಾಡಿ ಕೊಡ್ಬೇಕ್ರಿ, ಅದನ್ನ ವಾಪಸ್ ಕಲಿಸಿ ಕೊಡಕತ್ತಾನ್ರಿ. ಅದಕ್ಕೆ ಯಾಕೆ ಹಿಂಗೆ ಆಗ್ಬಾರ್ದಂತ ನಾವು ಹೋರಾಡತ್ತೀವಿ.
ಮುಂದ್ ಕ್ರಮ
ಮಗಳು
ಹೇಳಿ ಹೇಳಿ
ಹೇಳ್ರಿ ಹೇಳ್ರಿ.
ಹೇಳಿ ಹೇಳಿ.
ಮೊದ್ಲು ಏನಂತೆ ವಿಡಿಯೋ ಮಾಡ್ತಿದ್ರಿ ಅವರು?
ನಾವು ಮುಕಳೆಪ್ಪನ ಕಡೆ ಹಿಡಿಯಕ್ಕೆ ಹೋಕ್ಕೇವಿ ಅಂತಂದು ಹೋಕ್ಕಿದ್ವಿ ರೀ.
ಅವಾಗೇನು ಅಬ್ಜೆಕ್ಷನ್ ಮಾಡಲಿಲ್ಲನ್ರಿ ಮೊದಲು?
ಇಲ್ರಿ, ಅವರು ಒಂದು ಅಣ್ಣ ತಮ್ಮರ ಥರ, ನಾವು ಒಂದು ಅಕ್ಕ ತಂಗಿಯರ ಥರ, ಅವ್ರು ನಮ್ಮ ಮನೆಗೆ ಬರೋದು.
ಅಲ್ಲ, ಹಲವಾರು ವಿಡಿಯೋ ಇದಾವೆ ಅವತ್ತು ಯೂಟ್ಯೂಬಲ್ಲಿ. ಅವಾಗ ಏನೂ ಅಬ್ಜೆಕ್ಷನ್ ಮಾಡಲಿಲ್ಲ ನೀವು. ಇವಾಗ ಆದ ನಂತರ ಅಬ್ಜೆಕ್ಷನ್ ಮಾಡ್ತಾ ಇದ್ದು.
ಅಂದ್ರೆ ಅವ್ರು ಈ ಥರ ಮೋಸ ಮಾಡ್ತಾರ ಅನ್ನೋದು ಗೊತ್ತಿಲ್ರಿ. ಅಂದ್ರೆ ಅಕ್ಕ ತಂಗಿಯರ ಥರ ಅಂದ ಕರ್ಕೊಂಡು ಹೋಗ್ಯಾನಲ್ರಿ ಅವ. ನಮ್ಮ ತಂಗಿ ನಮ್ಮ ಬಳಗ ಅಂದ ಕರ್ಕೊಂಡು ಹೋಗ್ಯಾರ್ರಿ.
ತಂಗಿ ಅಂತೇಳಿ ಇದು ಮಾಡ್ತಿದ್ನ.
ಹ್ಞೂ ರೀ, ಅಕ್ಕಾರ ಅಕ್ಕಾರ ಅಂತಿದ್ರಿ ನಮ್ಮ ಮಗಳಿಗೆ. ಇವರು ಹ್ಞೂ ರೀ ಹಾನ್ ರೀ ಆತ್ರಿ ಅಣ್ಣಾರ ಅಂತ ಮಾತಾಡ್ತಿದ್ರು ರೀ. ಈ ತಂಗಿ ಅಕ್ಕ ತಂಗಿಯರಿಗೆ ಹಿಂಗೆ ಮೋಸ ಮಾಡ್ತಾನ ಅನ್ನೋದು ನಮ್ಗೆ ಕನಸು ಮನಸ್ಸಿನಾಗ ಇಲ್ರಿ.
ಈಗ ಮತ್ತೆ ಮದ್ವೆದು ಕೆಲವೊಂದು ರೀಲ್ಸ್ನಾಗ ಶೂಟಿಂಗ್ ಎಲ್ಲ ಮಾಡ್ಕೊಂಡಾರ, ಅವಾಗೇನು ಅನಿಸಿಲ್ವಾ ನಿಮ್ಗೆ?
ವಕಾಲೌಜ್ ರೀ.
ಅದು ಕಾಮಿಡಿ ಅಂತೇಳಿ ಹೋಗಿದ್ದು ರೀ. ಅದು ಶೂಟಿಂಗಿಗೆ ಅಂತೇಳಿ ಹೋದಾಗ ಇದು ಕಾಮಿಡಿ ಆಗೈತೆ ರೀ.
ಆಯ್ತಮ್ಮ, ಈಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತೀರಿ?
ಕಂಪ್ಲೇಂಟ್ ಮಾಡ್ತೀರಾ?
ಹ್ಞೂ ರೀ, ಮಾಡ್ತೇವೆ ರೀ.
ಸಾಕು.